ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನಗೆ ಈ 25 ವರ್ಷದ ಸ್ಟೋರಿ ಗೊತ್ತಿರಲಿಲ್ಲ. ಇವರೇ 25 ವರ್ಷದ ಥರ ಕಾಣ್ತಾರೆ. ಇವ್ರು 25 ವರ್ಷ ಕಂಪ್ಲೀಟ್ ಮಾಡಿದ್ರು ಅಂದರೆ ಹೆಂಗೆ ನಂಬೋದು ನಿಜವಾಗ್ಲೂ? And seriously, congratulations Anuma, I am so happy. ಎಷ್ಟು ಖುಷಿ ಆಗುತ್ತೆ ಅಂದರೆ, ಇವಾಗ ಅದೇ ನಾನು ಪ್ರಿಯಾ ಮ್ಯಾಮ್ನು ಕೇಳ್ತಾ ಇದ್ದೆ, ಮ್ಯಾಮ್ ನೀವು ಫಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ ನಿಮ್ಗೆ ಎಷ್ಟು ವಯಸ್ಸು ಅಂತ. She said she was 16 ಅಂತ. ಸೊ ಇಲ್ಲಿ ಹೆಂಗಾಗಿದೆ ಅಂದರೆ, ನಾನು ಬಂದಾಗ ಎಲ್ಲರಿಗೂ ಗೊತ್ತು, ಸುಬ್ಬಣ್ಣ, ಗಣೇಶ್ ಸರ್ ಎಲ್ಲರೂ ಇಲ್ಲಿದ್ದಾರೆ, ವಾಸು ಸರ್ ಎಲ್ಲ. 15 years, 16 years, 18 years, ಇಷ್ಟು ಚಿಕ್ಕ ವಯಸ್ಸಿಗೆ ನಾವು ಶುರು ಮಾಡಿಕೊಂಡು ಕರಿಯರು, ಏನೋ ಒಂದು ಹೆಸರು ಮಾಡಿಕೊಂಡು ಎಲ್ಲರ ಮನ್ಸಿಗೆ ಹತ್ರ ಹಾಕ್ಕೊಂಡು, ಅಮ್ಮ ಎಷ್ಟು ವರ್ಷಕ್ಕೆ ಲಾಂಚ್ ಆದರು ಅಂತ, ಇನ್ನೂ ಮುಂಚೆನೇ ಆಗಿರಬೇಕು.
8 ವರ್ಷದಿಂದ.
ವಾ, ಎಷ್ಟು? 8 ವರ್ಷ. ಹಂಗೋದ್ರೆ even you as a child actress ಇನ್ನೂ ಬೇಗ ಅಲ್ವಾ ಅನುಮಾ? ರೈಟ್. ಸೊ ಖುಷಿ ಆಗುತ್ತೆ ಏನಂದರೆ, ಒಂದು ಹೆಣ್ಣು ಮಗುವಾಗಿ ಒಂದು ಇಂಡಸ್ಟ್ರಿಗೆ ಬಂದು ನಾವು ಇಷ್ಟು ಇಷ್ಟು ಪ್ರೀತಿ ಗಳಿಸೋದು ಆ್ಯಂಡ್ ಈ ಥರ ಒಂದು ಮೈಲ್ ಸ್ಟೋನ್ ಗಳಿಸೋದಿದೆಯಲ್ಲ, ಈಗ ಅನುಮ ಗಳಿಸಿರೋ ಹಾಗೆ 25 ಇಯರ್ಸ್. ಈಗ ಪ್ರಿಯಾ ಮ್ಯಾಮ್ ಅದೇ ಹೇಳ್ತಾರೆ, ಅವ್ರು 24 ಆಯ್ತು, ಇನ್ನೊಂದು ವರ್ಷ ಆದರೆ ಅವ್ರದ್ದು 25 ಇಯರ್ಸ್ ಆಗುತ್ತೆ. ಯಾ, 2002. ಸೊ ಅವರು ಅದೇ ಹೇಳ್ತಾಯಿದ್ರು. ಸೊ ಖುಷಿ ಆಗುತ್ತೆ, ಯಾಕಂದರೆ ಇವ್ರನ್ನೆಲ್ಲ ಇನ್ಸ್ಪಿರೇಷನ್ ಆಗಿ ತಗೊಂಡು ಇವ್ರ ಥರ ಆಗಬೇಕು, ಇವರ ಒಂದು ಟೈಟಾನಿಕ್ ಹೀರೋಯಿನ್ ಅಂತ ಬಂದಾಗ like <laughs> we used to cherish, like Titanic heroine Anu Prabhakar ಅವರು ಅಂತ ಹೇಳ್ಕೊಂಡು, ಹಾಗೆ ಅವರ ಒಂದು ಈ ಒಂದು ಮೈಲ್ ಸ್ಟೋನಲ್ಲಿ ನಾನು ಭಾಗಿಯಾಗಿದ್ದೀನಿ ಅನ್ನೋದೇ ನನಗೆ ತುಂಬ ತುಂಬ ಖುಷಿ ಇದೆ. So congratulations and I love you. <laughs> And cinema ಬಗ್ಗೆ ಹೇಳಬೇಕಂದ್ರೆ, ಹಗ್ಗ ಸಿನಿಮಾ ಮೊದಲನೇದಾಗಿ ಚೀಫ್ ಗೆಸ್ಟಿಗೆ thanks ಹೇಳ್ಬಿಡೋಣ. ರಘುವರೇ, thank you, ನಿಮ್ಮ ಹೆಂಡ್ತಿನ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀರಾ, ಹಾಗೆ ಸೈಡಲ್ಲಿ ನಮಗೂ ಸ್ವಲ್ಪ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀರಾ, thank you ಅಮ್ಮ, thank you. ಹಾಂ, ಪತ್ರಕರ್ತರ ಎಲ್ಲ ಮಾಡ್ತಿದ್ದಾರೆ ಅವರು, ಫೋಟೋ ತೆಗಿತಾ ಇದ್ದಾರೆ, ಕ್ವೆಶನ್ ಕೇಳ್ತಾ ಇದ್ದಾರೆ ಹೆಂಡ್ತಿನ. ಸೊ ಅಮ್ಮ ನಿಮಗೂ thank you. And Priya ma'am always gorgeous. ಅದು ಹೆಂಗೆ ಅಂದರೆ, ಪ್ರಿಯಾ ಮ್ಯಾಮ್ ಬಂದ್ಬಿಟ್ರೆ ಅದೊಂಥರ ಈ ಗ್ಲ್ಯಾಮರ್ ಕೋಶಂಟ್ ಬೇರೆ ಬೇಕಾಗೇ ಇಲ್ಲ, ಬಂದು ನಿಂತ್ಕೊಬಿಟ್ರೆ ಪಳ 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 ಅಂತ ಹೊಳಿತಾ ಇರ್ತಾರೆ. So thank you Priya ma'am, always love you too, love you all the time. So ಈಗ ಹಗ್ಗ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ, ನಾನು ಆಲ್ರೆಡಿ ಹೇಳಿದ್ದೀನಿ, ನಿಮ್ಮ ಎಲ್ಲರ ಪಾತ್ರನ ನಾನು ಮಾಡಿದ್ದೀನಿ ಸಿನಿಮಾದಲ್ಲಿ, ಒಂದು ಪತ್ರಕರ್ತೆಯ ಪಾತ್ರ ಮಾಡಿದ್ದೀನಿ. ಪತ್ರಕರ್ತೆಯಾಗಿ ಒಂದಷ್ಟು ಏನು ಹೇಳೋದು, ಹಾವಳಿ ಕೊಡ್ತೀನಿ ಈಗ. ಹೇಗೆ ಸ್ನೇಹಪ್ರಿಯ ಸರ್ ಸ್ವಲ್ಪ ಕೊಟ್ರಲ್ಲ ನಮ್ಮ ಡೈರೆಕ್ಟ್ರಿಗೆ, ಆ ರೀತಿ ನಾನು ಒಂದು ಹಳ್ಳಿ ಇರುತ್ತೆ, ಹಳ್ಳಿ ಜನಕ್ಕೆ ತುಂಬ ಹಿಂಸೆ ಮಾಡ್ತಾ ಇರ್ತೀನಿ. ಏನು ನಿಮ್ಮ ಹಳ್ಳಿ ಕತೆ, ಇಲ್ಲೇನು ಆಗ್ತಾ ಇದೆ, ಇಲ್ಲಿ ಯಾಕೆ ಈ ಥರ ನಡೀತಾ ಇದೆ, ಇಲ್ಲಿ ಯಾಕೆ ಈ ಥರದ ವಿಷಯಗಳು ನಡೀತಾ ಇದೆ ಅಂತ ಒಂದಷ್ಟು ಹಾವಳಿ ಕೊಡ್ತಾ ಇರ್ತೀನಿ. ಆ್ಯಂಡ್ ಅಲ್ಲಿ ನಾನು ಹೀರೋ ಅವ್ರನ್ನ ಮೀಟ್ ಮಾಡ್ತೀನಿ. ಸೊ ಅಲ್ಲಿಂದ ಕತೆ ಹೇಗೆ ಓಪನ್ ಆಗುತ್ತೆ ಅಂತ. ಸೊ ಅನು ಮ್ಯಾಮ್ ಹೇಳ್ದಂಗೆ ಅವಿನಾಶ್ ತುಂಬ ಚೆನ್ನಾಗಿ ಕತೆ ಮಾಡ್ಕೊಂಡಿದ್ರು, ತುಂಬ ಪ್ರಿಪೇರ್ ಆಗಿದ್ರು, ಪ್ರತಿಯೊಂದು ಅವ್ರಿಗೆ he had no doubts. ಅಂದರೆ ಏನು ಅಂತ ಕೇಳಿದ ತಕ್ಷಣ ಕೆಲವರು ನಿರ್ದೇಶಕರು ಬೆಬ್ಬೆಬ್ಬೆ ಆಗ್ಬಿಡ್ತಾರೆ, ಏನು ಹೇಳೋದು, ನನ್ನ ಪಾತ್ರ ಏನು ಅಂತ ಕೇಳಿದ ತಕ್ಷಣ ಅವ್ರಿಗೆ ಹೆಂಗೆ ಹೇಳೋದು ಅಂತ ಗೊತ್ತಿರಲ್ಲ. But Avinash was very clear, ನಿಮ್ಮ ಪಾತ್ರ ಹೀಗೆ, ನೀವು ಈ ಥರ ಇರ್ತೀರಾ, ತುಂಬ ಇನ್ಕ್ವಿಸಿಟಿವ್ ಆಗಿರ್ತೀರಾ, ಪ್ರತಿಯೊಂದು ವಿಷಯದ ಬಗ್ಗೆನೂ ನಿಮಗೆ ತುಂಬ ಕ್ಯೂರಿಯಾಸಿಟಿ ಇರುತ್ತೆ, ಆ ಥರದ್ದು ಅಂತ. ಸೊ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ರಾಜ್ ಅವರು ನಿಜವಾಗ್ಲೂ ಹೇಳಬೇಕು, ಹೊಸಬ್ರು ಆದರೆ he has been such a wonderful person. ನಾವು ಹೆಂಗೆ ಅಂತ ಹೇಳಿದರೆ, ಈಗ ನಿಮ್ಗೆಲ್ಲರಿಗೂ ಗೊತ್ತು ಪೇಮೆಂಟ್ಸ್ ಹೆಂಗೆ ಬರುತ್ತೆ ಅಂತ ಹೇಳಿದ್ರೆ, ಒಂದು ಸ್ಕೆಡ್ಯೂಲ್ ಆಗುತ್ತೆ, ಒಂದು ಸ್ಕೆಡ್ಯೂಲ್ಗೆ ಒಂದು ಪೇಮೆಂಟ್ ಕೊಡ್ತಾರೆ, ಅದಾದಮೇಲೆ ನೆಕ್ಸ್ಟ್ ಸ್ಕೆಡ್ಯೂಲ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಒಂದು ಪೇಮೆಂಟ್ ಆಗುತ್ತೆ, ಡೇಟ್ ಫಿಕ್ಸ್ ಆಗುತ್ತೆ. ಡೇಟ್ ಇನ್ನೇನು ಇನ್ನೊಂದು 10 ದಿನದಲ್ಲಿ ಡೇಟ್ಸು ನಮಗೆ ಕೊಟ್ಟಿರ್ತಾರೆ. ಅವಿನಾಶ್ ಅವ್ರು ಫೋನ್ ಮಾಡಿ, ಮೇಡಮ್ ರೆಡಿ ಇರಿ, 10ನೇ ತಾರೀಕಿಂದ ಶೂಟಿಂಗ್ ಅಂದರೆ 5ನೇ ತಾರೀಕಿಗೆ ರಾಜ್ ಅವ್ರು ಪೇಮೆಂಟ್ ಹಾಕ್ಬಿಟ್ಟಿರ್ತಾಯಿದ್ರು. He used to be so amazing. ನಾವು ಅದೇ ಯೋಚನೆ ಕೇಳೇ ಇಲ್ವಲ್ಲ ರಾಜ್, ಇಲ್ಲ ಮೇಡಮ್ ನೀವು ಬಂದು ಕೆಲಸ ಮಾಡಿಕೊಡ್ತೀರಾ ಅಂತ ನಮಗೆ ಕಾನ್ಫಿಡೆನ್ಸ್ ಇದೆ, ಪೇಮೆಂಟ್ಸ್ ಕ್ಲಿಯರ್ ಮಾಡಿಬಿಡ್ತೀನಿ ಅಂತ. ಸೊ ಇಂಥ ನಿರ್ಮಾಪಕರನ್ನು ನಾವು ಕಳ್ಕೋಬಾರ್ದು ಅಂತ ನನಗನ್ಸುತ್ತೆ. ಸೊ ದಯವಿಟ್ಟು ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ, ಹಗ್ಗ ನಮ್ಮ ಸಿನಿಮಾನ ಗೆಲ್ಲಿಸಿ, ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು ಅಂತ ನಾನು ಕೇಳ್ಕೊತೀನಿ. ತುಂಬ ಕಡಿಮೆ ಪ್ರೊಡ್ಯೂಸರ್ಸ್ ಈ ಥರ ಹೆಂಗಾಗುತ್ತೆ ಅಂದರೆ ಪೋರ್ಷನ್ ಎಲ್ಲ ಮುಗ್ದು ಡಬ್ಬಿಂಗ್ ಮುಗ್ದು ಫಾಲೋ ಅಪ್ ಮಾಡಬೇಕಾಗತ್ತೆ. ಬಟ್ ನಿಜವಾಗ್ಲೂ ಈ ಥರದ ಪ್ರೊಡ್ಯೂಸರ್ಸ್ ಇನ್ನಷ್ಟು ಬಂದರೆ, ಅನುಮ ಹೇಳ್ದಂಗೆ ಇನ್ನಷ್ಟು ಸಂಸಾರಗಳು ಅವರು ಬದುಕೊಂತಾರೆ, ಇನ್ನಷ್ಟು ಫ್ಯಾಮಿಲೀಸ್ಗಳು ಖುಷಿಯಾಗಿರ್ತವೆ ಈ ಥರ ಪ್ರೊಡ್ಯೂಸರ್ಸ್ ಮುಂದೆ ಬಂದರೆ. ಸೊ ನಿಮ್ಮೆಲ್ಲರ ಪ್ರೀತಿ ನಮ್ಮ ಸಿನಿಮಾ ಮೇಲಿರಲಿ. ಆ್ಯಂಡ್ ವೇಣು ಅವರು ಹೊಸ ನಟ, ಸ್ವಲ್ಪ ಹೆದರ್ಕೊಳ್ತಾರೆ, ಸ್ಟೇಜ್ ಫಿಯರ್ ಇದೆ. ಬಟ್ ನಿಮ್ಮ ಸಾಂಗ್ ನೋಡಿದ್ದೀರಾ, ಮದನ್ ಹರಿಣಿ ಮಾಸ್ಟರ್ ಕೊರಿಯೋಗ್ರಫಿ ಹೇಗನ್ಸ್ತು? ಹಾವಳಿ ಹಾಡು ನೋಡಿದ್ರಾ? ಪ್ಲೇ ಮಾಡಿದ್ರು ಅನ್ಸುತ್ತಲ್ಲ ಸ್ಟಾರ್ಟಿಂಗಲ್ಲಿ?
ಹೌದು ಹೌದು ಹೌದು, ನೋಡಿ.
ಎಸ್. ಸೊ ಸೋನು ನಿಗಮ್ ಅವರು, thank you. <laughs> So Sonu Nigam ಅವ್ರು ಹಾಡಿದ್ದಾರೆ, ಯೋಗರಾಜ್ ಭಟ್ರು ಲಿರಿಕ್ಸ್ ಬರೆದಿದ್ದಾರೆ, ಬ್ಯೂಟಿಫುಲ್ ಹಾಡು. ಏನು ಸ್ನೇಹಪ್ರಿಯ ಸರ್ ನಿಮ್ಮದು ಕಾಮೆಂಟ್ಸು? ನನ್ನ ಹಾಡು ಹೇಗಿದೆ ಅಂತ ಕೇಳಿದ್ರೆ ಗುಸು ಗುಸು ಮಾಡ್ತೀರಾ ನೀವು? ಹೇಳಿ ಒಂದೇ ಒಂದೇ ಒಂದು ಲೈನ್ ಹೇಳಿ ನನ್ನ ಹಾಡು ನೋಡೋಣ, ನೋಡಿದ್ದೀರಾ ಇಲ್ವಾ ಅಂತ. ಸೊ ಆ ಹಾಡು ಶೂಟ್ ಮಾಡಬೇಕಾದ್ರೆ ಇಲ್ಲ ಪಾಪ ಬರ್ತಾರೆ. ಸೊ ಆ ಒಂದು ಹಾಡಿನ ಇದು ಮೇಕಿಂಗ್ ಅಷ್ಟೇ ತುಂಬ ಚೆನ್ನಾಗಿ ಬಂತು. ಮದನ್ ಹರಿಣಿ ಮಾಸ್ಟರ್ನ ನೆನೆಸ್ಕೊಳ್ಳೇಬೇಕು, ಅವರು ಕೂಡ ಎಷ್ಟು ವರ್ಷದಿಂದ ಸಿನಿಮಾ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಆ ಒಂದು ಹಾಡು ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ವೇಣು ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಆ ಹಾಡಲ್ಲಿ. ಸೊ ನಿಮ್ಮೆಲ್ಲರ ಪ್ರೀತಿ ಹಗ್ಗ ಸಿನಿಮಾ ಮೇಲಿರಲಿ. 25 ವರ್ಷಗಳನ್ನು ಕಂಪ್ಲೀಟ್ ಮಾಡಿದಂಥ ಅನು ಪ್ರಭಾಕರ್ ಅವರ ಹಗ್ಗ ಸಿನಿಮಾನ ನೋಡಿ ದಯವಿಟ್ಟು ನಮ್ಮೆಲ್ಲರಿಗೂ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ. Thank you, thank you so much.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.